ವೇದಿಕೆ ಮೇಲೆ ಆಸೀನರಾಗಿ ಹನ್ನೊಂದು ದಿನಗಳ ಕಾಲ ನಿಮ್ಮೆಲ್ಲರಿಗೂ ಗುಡ್ಡಾಪುರದ ಮಹಾಮಾತೆ ದಾನಮ್ಮ ದೇವಿಯವರ ಪುರಾಣವನ್ನ ಪ್ರವಚನ ಮಾಡಿರುವಂತಹ ಪರಮ ಪೂಜ್ಯ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪ ಮಹಂತ ಮಹಾಸ್ವಾಮಿಗಳವರ ದಿವ್ಯ ಚರಣಗಳಿಗೆ ಭಕ್ತಿಪೂರ್ವಕ ಅನಂತ ಪ್ರಣಾಮಗಳನ್ನು ಸಲ್ಲಿಸಿ, ವೇದಿಕೆ ಮೇಲೆ ಆಸೀನರಾಗಿ ಈ ಕಾರ್ಯಕ್ರಮದ ಶೋಭೆಯನ್ನ ಹೆಚ್ಚಿಸಿರುವಂತಹ ಪರಮ ಪೂಜ್ಯ ಚನ್ನಮಲ್ಲ ಮಹಾಸ್ವಾಮಿಗಳವರಲ್ಲಿ ಅನಂತ ಪ್ರಣಾಮಗಳನ್ನು ಸಲ್ಲಿಸಿ, ವೇದಿಕೆ ಮೇಲೆ ಆಸೀನರಾಗಿರುವಂತಹ ಲಲಿತಾಬಾಯಿ ಅವರಲ್ಲಿ ಶರಣಾರ್ಥಿಗಳನ್ನು ಸಲ್ಲಿಸಿ, ಕಲಾ ಬಳಗದವರಲ್ಲಿ, ಎಲ್ಲ ಕಾರ್ಯಕ್ರಮದ ನಿರ್ವಾಹಕರಲ್ಲಿ, ಆಗಮಿಸಿರುವಂತಹ ಸಮಸ್ತ ಶರಣ ತಂದೆ ತಾಯಿಗಳೇ, ತಮ್ಮೆಲ್ಲರಿಗೂ ಅನಂತ ಶರಣು ಶಿವ ಶರಣಾರ್ಥಿ. ಬಹಳ ಸಂತೋಷದ ಸಂಗತಿ ಆಗ್ತದೆ. ಕಾರಣ ಏನು ಅಂದ್ರೆ, ನಾವುಗಳೆಲ್ಲ, ನಾವು ನೀವುಗಳೆಲ್ಲ ಯಾವ ದಿಕ್ಕಿನತ್ತ ಮುಖವನ್ನ ಮಾಡಿದೀವಿ ಅಂತ ಒಂದು ಕ್ಷಣ ಯೋಚನೆಯನ್ನ ಮಾಡಿದಾಗ, ಇಲ್ಲಿ ನಡೀತಾ ಇರುವಂತಹ ಕಾರ್ಯಕ್ರಮದ ಬಗ್ಗೆ ಒಂದು ಸ್ವಲ್ಪ ಅವಲೋಕನವನ್ನ ಮಾಡಿದಾಗ ನಮ್ಮೆಲ್ಲರ ಕಣ್ಣೆದರಿಗೆ ಕಾಣುವಂಥ, ಸ್ಪಷ್ಟವಾಗಿ ನಿಲ್ಲುವಂಥ ಆದ ಯಾವ್ದಾದ್ರೂ ಒಂದು ದೇವಸ್ಥಾನವಿದ್ರೆ ಅದು ವೈಭವ ಲಕ್ಷ್ಮಿಯಾಗಿ ಕಾಣುತ್ತದೆ. ಅದು ನಮಗೆಲ್ಲ ಸಂತೋಷದ ಸಂಗತಿ. ನೀವುಗಳೆಲ್ಲ ಹಾಡನ್ನ ಕೇಳಿದ್ದೀರಿ. ನಾವು ಯಾಕೆ ಲಕ್ಷ್ಮಿಯನ್ನ ಪೂಜೆಯನ್ನ ಮಾಡ್ತೀವಿ ಅಂತಂದ್ರ, ಶುಕ್ರವಾರಕ್ಕೊಮ್ಮೆ, ದೀಪಾವಳಿಗೊಮ್ಮೆ, ಕಾರ್ತಿಕ ಮಾಸದೊಳಗೆ ದೀಪವನ್ನ ಬೆಳಗಿಸಿ ಲಕ್ಷ್ಮೀ ಪೂಜೆಯನ್ನ ಮಾಡ್ತೀವಿ ಅಂತಂದ್ರ ನಮಗೆಲ್ಲ ಸ್ವಾರ್ಥತೆಯನ್ನ ಇಟ್ಕೊಂಡು ಮಾಡ್ತಿರ್ತೀವಿ. ನೀವೆಲ್ಲ ಪದಗಳೊಳಗ ಹಾಡ್ತಿರ್ತೀರಿ. ಯಾವ ಪದ ಅಂತಂದ್ರ, ಭಾಗ್ಯದ ಲಕ್ಷ್ಮಿ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮಿ ಬಾರಮ್ಮ ಅಂತ ಬರೀ ಹಾಡ ಹಾಡೋದನ್ನ ಕೇಳಿವಿ, ಅದನ್ನ ಕೇಳ್ಕೊಂಡು ಬೆಳೆದಿದ್ದೀವಿ. ಆದ್ರೆ ಅದ್ರೊಳಗ ಬರುವಂತಹ ಸಾಲುಗಳನ್ನ ನಾವು ನೆನಪಲ್ಲಿ ಇಟ್ಕೊಳ್ಬೇಕಾಗ್ಯದ. ಲಕ್ಷ್ಮಿ ಬರ್ಬೇಕು ಅಂದ್ರೆ ಸುಮ್ಮನೆ ಬರಂಗಿಲ್ಲ, ಬರುವಂತಹ ಕಾಲಕ್ಕ ಹೇಗ ಬರುತ್ತಾಳ ಅಂತ ದಾಸರು ಬಹಳ ಚಲೋ ಬರೀತಾರ. ನಮ್ಮ ನಿಮ್ಮೆಲ್ಲರ ಬದುಕು ಹೇಗಾಗ್ಯದ ಅಂದ್ರ, ಅವಸರದ ಬದುಕಿನೊಳಗ ಇವತ್ತು ಹುಟ್ಟಿರುವಂಥವ್ರು ನಾಳೆಗೆ ಮದುವೆ ಆಗಬೇಕಂತೀವಿ. ಅವಸರದ ಬದುಕಿನೊಳಗ ನಾವೆಲ್ಲ ಬದುಕು ಮಾಡ್ತಿದ್ದೀವಿ. ಆದ್ರೆ ದಾಸರು ಬರೀತಾರೆ, ನಮ್ಮಮ್ಮ ಸೌಭಾಗ್ಯದ ಲಕ್ಷ್ಮಿ ನೀನು ಹ್ಯಾಗ ಬರುತ್ತಿದೀಯ ಅಂದ್ರೆ ಹೆಜ್ಜೆಯ ಮೇಲೊಂದ್ ಹೆಜ್ಜೆಯ ನಿಕ್ಕು. ತಟಕನ ಯಾರು ಮ್ಯಾಲ ಬಂದು ನಿಲ್ಲಂಗಿಲ್ಲ. ಇಲ್ಲಿ ಸ್ಟೆಪ್ಸ್ ಹಾಕಿದ, ಮೆಟ್ಟಿಲುಗಳನ್ನು ಹಾಕಿದ್ದಾರೆ. ಹಾಗ ಮೆಟ್ಟಿಲುಗಳನ್ನ ಹತ್ತಿ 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 ಬಂದಾಗ ಈ ವೇದಿಕೆ ಅನ್ನೋದು ಸಿಗುತ್ತೋ, ಹಾಗ ಲಕ್ಷ್ಮಿ ಹಾಗ ಬರುತ್ತಾಳಂದ್ರ ಹೆಜ್ಜೆಯ ಮೇಲೊಂದು ಹೆಜ್ಜೆಯ ನಿಟ್ಟು ನಮ್ಮ ಮನೆಗೆ ಬರ್ತಾಳೆ ವಿನಃ ಇವತ್ತು ಹುಟ್ಟಿರೋರು ನಾಳೆ ಕೋಟ್ಯಾಧೀಶರಾಗು ಅಂದ್ರೆ ಆಗಕ್ಕೆ ಸಾಧ್ಯ ಇಲ್ಲ. ಆಗಾಕ ಪ್ರಯತ್ನನೂ ಮಾಡಕ್ ಹೋಗಬಾರ್ದು. ಅಕಸ್ಮಾತ್ ಆಗಾಕ ಹೊರಟ್ವಿ ಅಂದ್ರ ಇನ್ನೊಬ್ಬರ ಮನಿಯೊಳಗ ಕಳತನ ಮಾಡ್ಕೊಂಡ್ ಬರ್ಬೇಕು, ಆಗಿ ಬಿಡ್ತೀವಿ ಅಷ್ಟೇ.
ಆದ್ರೆ ಅದು ಬದುಕಲ್ಲ. ಧರ್ಮ, ಅರ್ಥ, ಕಾಮ, ಮೋಕ್ಷ ಅನ್ನುವಂಥ ಚತುರ್ವಿಧ ಪುರುಷಾರ್ಥಗಳ ಆಧಾರದ ಮೇಲೆ ಬದುಕು ನಿರೂಪಿತ ಆಗಬೇಕಾಗದೆ. ಆ ಚತುರ್ವಿಧ ಪುರುಷಾರ್ಥದೊಳಗ ಅರ್ಥ ಅರ್ಥಾತ್ ರೊಕ್ಕ, ರೊಕ್ಕ ಅರ್ಥಾತ್ ಇನ್ಕಮ್. ಇದು ನಮಗ ಬೇಕಾಗಿತ್ತು ಅಂದ್ರ ಮೊದಲನೆಯ ಪದ ಅದೇ ಧರ್ಮ. ಯಾರು ಧರ್ಮ ಮಾರ್ಗವಾಗಿ ಗಳಿಸ್ತಾರ ಅವರ ಮನೆಯೊಳಗ ಮಾತ್ರ ಲಕ್ಷ್ಮಿ ಕಾಲು ಮುರ್ಕೊಂಡು ಬೀಳ್ತಾಳ. ಯಾರ ಮನೆಯೊಳಗ ಧರ್ಮದಿಂದ ಸಂಪಾದನೆ ಆಗಿಲ್ಲ ಅವ್ರ ಮನೆಗೆ ಕಳ್ಳರು ಬಂದಿರ್ತಾರ ಒಂದು, ಇಲ್ಲ ಅಂದ್ರ I T ಆಫೀಸ್ನವರ ಬಂದಿರ್ತಾರ ಎರಡನೇ. ಇವೆರಡು ಆಗಕ್ಕ ಬೇಕು. ಅದಕ್ಕನೆ ಧರ್ಮ, ಧರ್ಮದಿಂದ ಅರ್ಥ ಸಂಪಾದನೆ ಮಾಡಬೇಕು, ಅರ್ಥಾತ್ ಈ ದುಡ್ಡನ್ನು ಸಂಪಾದನೆ ಮಾಡಬೇಕು. ಧರ್ಮದಿಂದ ಅರ್ಥ, ಅರ್ಥದಿಂದ ಕಾಮ, ಕಾಮದಿಂದ ಮೋಕ್ಷಿತರ ಯಾರಾಗ್ತಾರ ಅವರ ಬದುಕು ಯಾವತ್ತಿಗೂ ನಿರ್ಜಲವಾಗಿರ್ತದೆ, ನಿರ್ಭಯವಾಗಿರ್ತದೆ. ಅಂಥವರ ಬದುಕನ್ನ ಮಾತ್ರ ವೈಭವ ಲಕ್ಷ್ಮಿ ಆಶೀರ್ವದಿಸ್ತಾಳೆ ವಿನಃ ಮತ್ತೊಂದಕ್ಕೆ ಅಲ್ಲ ಅನ್ನುವಂಥ ಪದ ನಾವು ಚೆನ್ನಾಗ ಅರ್ಥ ಮಾಡ್ಕೊಳ್ಬೇಕಾಗ್ಯದೆ. ಅಂತ ಧರ್ಮ, ಅರ್ಥ, ಕಾಮ, ಮೋಕ್ಷ ಚತುರ್ವಿಧ ಪುರುಷಾರ್ಥಗಳ ಅಡಿಯೊಳಗ ನಮ್ಮ ಬದುಕು ನಿರೂಪಿತ ಆಗಬೇಕಾಗಿತ್ತು ಅಂದ್ರ ಹನ್ನೊಂದು ದಿನಗಳ ಕಾಲ ತಾವುಗಳೆಲ್ಲ ಜೇರಟಿಗೆಯ ಪರಮ ಪೂಜ್ಯ ಮಹಂತ ಮಹಾಸ್ವಾಮಿಗಳವರ ಪ್ರವಚನವನ್ನ ಕೇಳಿದಿರಿ, ಪುರಾಣವನ್ನ ಕೇಳಿದಿರಿ. ಇವತ್ತು ನಮ್ಮ ಭಾಗದೊಳಗ ನಾನು ಒಬ್ಬ ಪ್ರವಚನಕಾರ ಅಂತ ಅನ್ಸ್ಕೊಳ್ಬೇಕಾಗಿತ್ತು ಅಂದ್ರ, ಪುರಾಣಿಕ ಪುರಾಣ ಹೇಳುವಂಥವರು ಅಂತ ಅನ್ಸ್ಕೊಳ್ಬೇಕಾಗಿತ್ತು ಅಂದ್ರ, ಆ ಎಲ್ಲ ಗ್ರಾಮಗಳೊಳಗ ಮನೆ ಮನೆಗೆ ಹೋಗಿ ಆ ಗ್ರಾಮಗಳೊಳಗ ನನ್ನ ಬಗ್ಗೆ ಅಪ್ಪೋಳ ನೀವು ಪುರಾಣ ಮಾಡ್ರಿ, ನೀವು ಪ್ರವಚನ ಹೇಳ್ರಿ ಅಂತ ನನ್ನ ಬೆನ್ನೆಲುಬಾಗಿ ನಿಂತಿರುವಂತಹ ಪರಮ ಪೂಜ್ಯರಂದ್ರೆ ಅದು ಜೇರಟಿಗೆಯ ಮಹಂತ ಮಹಾಸ್ವಾಮಿಗಳವರು. ಅಂಥವರ ಹನ್ನೊಂದು ದಿನಗಳ ಕಾಲ ನಿಮಗ ಗುಡ್ಡಾಪುರದ ಮಹಾಮಾತೆ ದಾನಮ್ಮ ದೇವಿಯ ಪುರಾಣವನ್ನ ಉಣಬಡಿಸಿದಾರ. ಅಂಥ ಪುರಾಣವನ್ನ ತಾವುಗಳೆಲ್ಲ ಕೇಳಿರುವಂತವರಾಗಿದ್ದೀರಿ. ಎರಡು ವಿಶೇಷವಾದ ಉದಾಹರಣೆಗಳನ್ನ ಕೊಡುವುದರ ಮೂಲಕ ಹೆಚ್ಚಿಗೆ ಮಾತುಗಳನ್ನ ಹೇಳದ ಹಾಗೆ ನನ್ನ ಆಸನಕ್ಕೆ ನಾನು ತೆರಳುವಂತವನಾಗ್ತೀನಿ. ಇವತ್ತು ನಿಮ್ಮೆಲ್ಲರಿಗೂ ಉಡಿ ತುಂಬುವಂತಹ ಕಾರ್ಯಕ್ರಮ ಆಗದೆ ಬಹಳ ಚಲೋ ಗುಡಿಯನ್ನ ಕಟ್ಟಿದ್ದೀರಿ, ವೈಭವ ಲಕ್ಷ್ಮಿಯನ್ನ ತೆಗೆದುಕೊಂಡು ಬಂದಿದ್ದೀರಿ. ನೆನಪಲ್ಲಿರಬೇಕು, ಇಷ್ಟೆಲ್ಲವನ್ನ ಮಾಡಿರುವಂತವರು ನೀವು. ದೀಪವನ್ನ ಬೆಳಗಿಸಿ ಮಾಡಿದಿರೋ, ದೀಪ ಆರ್ಶ್ ಮಾಡಿ, ದೀಪ ಬೆಳಗಿಸಿ ಮಾಡಿ. ಮನೆಯೊಳಗ ತಟ್ಟಿ ಇಡ್ತೀರಿ, ತಟ್ಟೆಯೊಳಗ ಎರಡು ದೀಪಗಳನ್ನ ಇಟ್ಟಿರ್ತೀರಿ. ಆ ದೀಪದ ಜೊತೆಗೆ ಒಂದು ಕಳಸ ಅಂತ ಇಟ್ಟಿರ್ತೀರಿ, ಕಳಸದ ಜೊತೆಗೆ ಒಂದು ಕುಂಕುಮ ಭರಣಿ ಅಂತ ಒಂದು ಇಟ್ಟಿರ್ತೀರಿ. ಕಳಸ ಹಂಗ ಇಡಬಾರ್ದು ಅಂತ ಅದ್ರ ಮ್ಯಾಲ ಒಂದಿಷ್ಟು ಹೂವನೋ ಎಲೆನೋ ಮತ್ತೊಂದು ಮಗದೊಂದು ಇಟ್ಟಿರ್ತೀರಿ. ಇದೆಲ್ಲ ಸೇರಿದಾಗ ಅದಕ್ಕೆ ಏನಂತ ಕರಿತೀವಿ?
ಏನಂತ ಕರಿತೀವಿ? ಆರತಿ ಅಂತ ಕರಿತೀವಿ. ಆ ಆರತಿನ ತೆಗೆದುಕೊಂಡು ಹೋಗಿ ಬೆಳಗುತ್ತೀರಿ, ಅದನ್ನ ತೆಗೆದುಕೊಂಡು ಹೋಗಿ ಬೆಳಗುತ್ತೀರಿ. ನೆನಪಿರಬೇಕು, ಆ ದೀಪದೊಳಗ ಎಣ್ಣೆ ಹಾಕಿದ ಮಾತ್ರಕ್ಕ ದೀಪ ಬೆಳಗಿಲ್ಲ, ಎಣ್ಣೆ ಹಾಕಿದ ಮಾತ್ರಕ್ಕ ದೀಪ ಬೆಳಗಿಲ್ಲ. ಇನ್ನ ಎಣ್ಣೆ ಹಾಕಿದ ಮೇಲೆ ಒಂದು ಹಾಕಬೇಕು. ಏನ್ ಹಾಕಬೇಕು? ಬತ್ತಿ ಹಾಕಬೇಕು. ಎಣ್ಣೆ, ಬತ್ತಿ, ದೀಪ, ಕಳಸ ಎಲ್ಲ ಇದ್ದ ಮಾತ್ರಕ್ಕ ಆರತಿ ಅನಿಸ್ಕೊಳ್ಳಲಿಲ್ಲ. ಹಚ್ಚಬೇಕು. ಏನ್ ಹಚ್ಚಬೇಕು? ದೀಪ ಹಚ್ಚಬೇಕು ವಿನಃ ಬೆಂಕಿ ಹಚ್ಚಬಾರ್ದು. ಬೆಂಕಿ ಹಚ್ಚುವಂತ ಸಮಾಜನೂ ಬಹಳ ಅದ. ಮನೆ ಮನೆಗೆ ಹೋಗಿ ಇನ್ನೊಬ್ಬರು ಸುದ್ದಿ ಮಾತಾಡಿ ಅವ್ರ ಮನ್ಯಾಗ ಬೆಂಕಿ ಹಚ್ಚೋ ಮಂದಿನೂ ಬಹಳ ಜನ ಅದಾರ. ಬೆಂಕಿ ಹಚ್ಚುವಂತ ಕೆಲಸ ಆಗಬಾರ್ದು, ದೀಪ ಬೆಳಗಿಸುವಂತ ಕಾರ್ಯ ಆಗಬೇಕು. ಆ ಆರತಿ ಅಂತ ಕರ್ಸ್ಕೊಳ್ತದ. ಆರತಿನ ತೆಗೆದುಕೊಂಡು ಹೋಗಿ ಬೆಳಗುತ್ತೀರಿ, ಬೆಳಗುತ್ತೀರಿ, ಬೆಳಗಿದ ಮೇಲೆ ಹೋಗಿ ಜಗಲಿ ಮೇಲೆ ಇಟ್ಟಿರ್ತೀರಿ. ಯಾವಾಗ ಎಣ್ಣೆ ಖಾಲಿ ಆಗತ್ತ ಆರತಿ ಏನಾಗತ್ತ? ಎಣ್ಣೆ ಖಾಲಿ ಆದ್ಮೇಲೆ ಆರತಿ ಏನಾಗತ್ತ? ಶಾಂತ ಆಗತ್ತ ಅಂತ ನೀವೆಲ್ಲ ಪದ ಬಳಕೆ ಮಾಡ್ತಿದ್ದೀರಿ. ನಾನು ಅಗದಿ ಅಗದಿ ಜವಾರಿ ಭಾಷೆ ಒಳಗೆ ಹೇಳ್ತೀನಿ, ಆರತ ಆರ್ತದಲ್ಲ. ಆರು ಕಾಲಕ್ಕ ಸುಮನ ಆರಂಗಿಲ್ಲ, ಆರು ಕಾಲಕ್ಕ ಸುಮನ ಆರಂಗಿಲ್ಲ. ಆರತಿ ಆರುವ ಕಾಲಕ್ಕ ಸುಮನ ಆರಂಗಿಲ್ಲ. ಎಣ್ಣೆ ಖಾಲಿ ಆಗ್ಯಾದ ಅಂದ ಮಾತ್ರಕ್ಕ ಆರಲಂಗಿಲ್ಲ, ಬತ್ತಿ ಸುಟ್ಕೋಂತ ಬರ್ತದ. ನೀವೆಲ್ಲ ಗಮನಿಸ್ಬೇಕು, ಬತ್ತಿ ಸುಟ್ಕೋಂತ ಬರ್ತದ. ಯಾವಾಗ ಆ ರತಿ ಆ ರತಿ ಎಣ್ಣೆ ಖಾಲಿ ಆದ ಮೇಲೆ ಬತ್ತಿ ಸುಡ್ತಿರ್ತದ. ಸುಡುವ ಕಾಲಕ್ಕ ಬಹಳ ಘಮಘಮ ಅಂತ ವಾಸ ಬರ್ತದೆ, ನಾಕ ಬರ್ತದೆ. ಅದಕ್ಕ ಆಡ ಭಾಷೆ ಒಳಗ ನಾ ಏನಂತೀನಿ ಅಂದ್ರ, ಆ ರತಿ ಆರತ್ತ ಆರಿದ ಮ್ಯಾಲ ನಾರತ್. ಹೇಳದ ಅರ್ಥ ಆಯ್ತು ಅನ್ಕೊಳ್ಳಿ. ಆ ರತಿ ಆರತ್ತ ಆರಿದ ಮ್ಯಾಲ ನಾರತ್ತ. ನಾ ಆ ಆರತಿ ಬಗ್ಗೆ ಮಾತಾಡಕತ್ತಿಲ್ಲ, ಈ ದೇಹ ಅನ್ನುವಂಥ ಆರತಿ ಬಗ್ಗೆ ಮಾತಾಡ್ತಿದ್ದೀನಿ. ಎಲ್ಲಿವರೆಗೂ ಈ ದೇಹದೊಳಗ ಉಸಿರು ಅನ್ನುವಂಥ ಎಣ್ಣೆ ಇರ್ತದ, ಆ ಉಸಿರು ಅನ್ನುವಂಥ ಎಣ್ಣೆ ಇರುವ ಕಾಲಕ್ಕ ಸ್ವಾಮಿ ಬಹಳ ಚಲೋ, ಗೌಡ ಬಹಳ ಚಲೋ, ಕುಲಕರ್ಣಿ ಬಹಳ ಚಲೋ. ಯಾವಾಗ ಇದು ಎಣ್ಣೆ ಖಾಲಿ ಆಗತ್ತ, ಆದ್ಮೇಲೆ ನಾಲ್ಕ ತಾಸು ಬೇಡ, ಒಂದ್ ದಿವಸ ಇಟ್ಕೊಳ್ಳಂಗಂದ್ರೆ ಬಾಳ ಆದ್ರ ಎರಡು ದಿವಸ ಇಟ್ಕೊಳ್ತೀರಿ. ಎರಡು ದಿವಸ ಆದ್ಮೇಲೆ ನೀವ ಹೇಳ್ತಿರ್ತೀರ ಮುಂದೆ ಕುಂತ ಅಳವರು ಬಹಳ ನಾರಕತ್ತದ್ರಿ, ಒಯ್ದು ಮಣ್ಣಾಗ ಮುಚ್ಚಿ ಬರ್ರಿ ಅಂತ ಹೇಳುವ ತಾತ್ಪರ್ಯ ಏನು ಅಂದ್ರ, ಒಂದಿಲ್ಲ ಒಂದ ದಿವಸ ಹೋಗುವಂತ ದೇಹದ, ಒಂದಿಲ್ಲ ಒಂದು ದಿವಸ ಮಣ್ಣೊಳಗ ಮಣ್ಣಾಗಿ ಹೋಗುವಂತ ದೇಹದ, ನಾರುವಂತ ದೇಹದ, ಈ ದೇಹ ಸಾರ್ಥಕತೆಯನ್ನ ಪಡ್ಕೊಳ್ಬೇಕಾಗಿತ್ತು ಅಂದ್ರ ಅಂಥಾದಿಂಥಾದ ಕೇಳಬಾರ್ದು. ಕೇಳುವಂಗಿದ್ರ ಎಂಥಾದ ಕೇಳಬೇಕಂದ್ರ ಗುಡ್ಡಾಪುರ ಮಹಾಮಾತೆ ದಾನಮ್ಮ ದೇವಿಯ ಪುರಾಣ ತಲೆಯೊಳಗೆ ಇಟ್ಕೊಳ್ರಿ, ಬದುಕ ಹಸನ ಆಗ್ತದೆ. ಅದನ್ನ ಬಿಟ್ಟು ನನ್ನ ಸೊಸಿ ಹಂಗಂದಾಳ, ನನ್ನ ಮಗ ಹಿಂಗಂದಾನ ಅಂದ್ರೆ ಹೋಗಿ ಮಣ್ಣಿಗನ್ನ.
ಇದು ಅಲ್ಲ ಬದುಕು. ಬದುಕು ಅಂದ್ರ ಏನು ಅಂತ ನಾವೆಲ್ಲ ಯೋಚನೆ ಮಾಡಬೇಕಾಗ್ಯದೆ. ಅಂಥ ಬದುಕನ್ನ ಯಾರ ಅನುಭವಿಸ್ಬೇಕಂತ ಅನ್ಕೊಂಡಿದ್ದೀರಿ, ಅಂಥ ಬದುಕನ್ನ ಯಾರ ನಿಭಾಯಿಸ್ಕೊಂಡು ಹೋಗ್ಬೇಕನ್ಕೊಂಡಿದ್ದೀರಿ, ಅಂಥ ಬದುಕಿಗೊಂದು ಸ್ಫೂರ್ತಿದಾಯಕ ಮಾತುಗಳನ್ನ, ಸ್ಫೂರ್ತಿದಾಯಕ ಪುರಾಣವನ್ನ, ಸ್ಫೂರ್ತಿದಾಯಕ ಪ್ರವಚನವನ್ನ ಕೊಟ್ಟಿರುವಂಥವರು ಜೇರಟಿಗೆಯ ಮಹಂತ ಮಹಾಸ್ವಾಮಿಗಳನ್ನು ಏನು ಕೊಟ್ಟಿದ್ರಲ್ಲ, ನೀವೆಲ್ಲರೂ ಪುಣ್ಯವಂತರು ಅನ್ನುವಂಥ ಭಾವ ಈ ಒಂದು ಸಂದರ್ಭದೊಳಗ ತಿಳಿಸಿ. ಇಲ್ಲಿ ಏನ ಕಾಣಕತ್ತಾವ? ಏನದಾವ್ರಿ? ತಬಲ. ತಬಲಾನ ಏನ್ ಮಾಡಬೇಕು? ಬಾರಿಸ್ಬಾರ್ದು. ಬಾರಿಸೋದು ಅನ್ನಬಾರ್ದು. ಪದಗಳನ್ನ ಬಹಳ ಚಲೋ ಬಳಸ್ಬೇಕು. ಯಾಕ ಪದಗಳನ್ನ ಚಲೋ ಬಳಸ್ಬೇಕು ಅಂದ್ರ, ಕುಡ್ದು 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 ಸತ್ತ ನಾಲಿ ಬಾಜು ಬಿದ್ದಿರ್ತಾನ, ಯಾರೇ ಹೋಗುವಂತವ್ರು ಲಿಂಗೈಕಾಗ್ಯಾನಂತಾರ, ಅವ್ರು ನೆಗದು ಬಿದ್ದಾನಂತ. ನಾ ಹೇಳೋದು ಪದ ಬಳಕೆ ವ್ಯತ್ಯಾಸದ, ಹೇಳ್ತದ ಅರ್ಥ ಆಗತ್ತಲ್ಲ. ನಾಲಿ ಬಾಜು ಬಿದ್ದಾನ ಕುಡಿದು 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 ಲಿಂಗೈಕ್ಯ ಆಗ್ಯಾನ ಅನ್ನಲ್ಲ, ಕುಡಿದು ಕುಡಿದು ನೆಗದು ಬಿದ್ದದ ಬಿಡ್ರಿ ಅಂತ. ಅದೇ ಒಬ್ಬ ಚಲೋ ಸತ್ಪುರುಷ ಲಿಂಗೈಕ್ಯ ಆದ ಅಂದ್ರ ನೀವೆಲ್ಲರೂ ಅಂತಿರ್ತೀರಿ, ಬಹಳ ಚಲೋ ಇದ್ರಿ, ಅವ್ರು ಶಿವೈಕ್ಯರಾಗ್ಯಾರ, ಲಿಂಗೈಕ್ಯರಾಗ್ಯಾರ. ಬಾರ್ಸೋದು ಬೇರೆ. ಇನ್ನೊಂದು ಕಡೆ ಅಂತಿರ್ತಾರೆ, ತಬಲಾ ಬಡಿಯೋರು ಬರ್ತಾರ. ತಬಲ ಯಾಕೆ ಬಡಿತಾರ? ಬಳಸಬಾರ್ದು ಪದ. ತಬಲ ನುಡಿಸ್ತಾರ. ತಬಲ ಅವರು ನುಡಿಸ್ತಾರ ಅನ್ನೋದಕ್ಕೆ ನಾವು ನೀವು ಕುಂತ ಕೇಳ್ತೀವಿ. ಅವ್ರು ಬಡಿಯೋರಾಗಿದ್ರೆ, ಅವ್ರು ಬಾರ್ಸೋರಾಗಿದ್ರೆ ನಾವು ಕುಂದಿರ್ತಿಲ್ಲ, ನೀವು ಕುಂದಿರ್ತಿರ್ಲಿ. ಬಾರ್ಸೋದೇ ಬೇರೆ, ಬಡಿಯೋದೇ ಬೇರೆ, ನುಡಿಸೋದೇ ಬೇರೆ. ಬಹಳ ವ್ಯತ್ಯಾಸದ, ಬಹಳ ವ್ಯತ್ಯಾಸದ. ಇಲ್ಲಿ ಏನ ಕಾಣ್ತಾವ? ಒಂದು ತಬಲ, ಒಂದು ದಿಮ್ಮಿ. ಇದು ಏನಾಗ್ತದ ಅಂದ್ರ ಒಂದು ಸತ್ತ ಪ್ರಾಣಿಯ ಚರ್ಮದಿಂದ ತಯಾರು ಮಾಡಿದ. ಎದರಿಂದ? ಸತ್ತ ಪ್ರಾಣಿಯ ಚರ್ಮದಿಂದ ತಯಾರು ಮಾಡಿದಾರ. ಮನುಷ್ಯ ಸತ್ತ ಅಂದ್ರೆ ಏನು ಉಪಯೋಗಕ್ಕೆ ಬರಲ್ಲ, ಮಣ್ಣಾಗಿಟ್ಟು ಬಂದ್ಬಿಡುತ್ತ. ಯಾವಾಗ ಹೋಳಿಗೆ ಊಟ ಮಾಡ್ಲೇನಂತ ಕಾಯ್ಕೊಂಡ್ ಕುಂತಿರ್ತಾರ ಮೂರು ದಿವ್ಸ. ಈ ಪ್ರಾಣಿ ಸತ್ತು ಅಂದ್ರ ಸತ್ತ ಪ್ರಾಣಿಯ ಚರ್ಮದಿಂದ ತಬಲಾ ತಯಾರು ಮಾಡಿದಾರ. ಸತ್ತ ಪ್ರಾಣಿಯ ಚರ್ಮದೊಳಗ ಸುನಾದ ಅನ್ನುವಂಥದ್ದು ಕೊಡ್ತಾರ, ನಿನಾದ ಅನ್ನುವಂಥದ್ದು ಕೊಡ್ತಾರ. ಕುಂತ ಕೇಳುವಂಗ ಅವ್ರು ನುಡಿಸ್ತಿರ್ತಾರ. ಅದನ್ನ ಕುಂತ ನಾವು ಆಸ್ವಾದಿಸ್ತಿರ್ತೀವಿ. ನೆನಪಿರ್ಲಿ, ಅಂತ ಸತ್ತ ಪ್ರಾಣಿಯ ಚರ್ಮ ಒಂದೊಂದು ಸಲ ದಾರಿ ತಪ್ಪುತ್ತ. ಸತ್ತ ಪ್ರಾಣಿಯ ಚರ್ಮ ದಾರಿ ತಪ್ಪುತ್ತದ. ಅವರ ಬಾರ್ಸ್ ಅವರ ಹಾಡದಂಗ ಇವ್ರು ನುಡಿಸ್ಬೇಕು, ಇವ್ರು ನುಡಿಸ್ದಂಗ ಅವರು ಹಾಡಬೇಕು. ಆಗ ಸಂಗೀತದ ಸಂಸಾರ ಬಹಳ ಚಲೋ ಇರ್ತದ. ಅದನ್ನ ಕುಂತ ನಾವು ನೀವು ಕೇಳ್ತೀವಿ. ಇನ್ನ ಅವರೊಂದು ಕಡೆ ಇವರೊಂದು ಕಡೆ ಆಯ್ತು ಅಂದ್ರೆ ಎದ್ದು ಹೋಗಿರ್ತೀವಿ.
ಸಂಗೀತ ಬಹಳ ಚಲೋ. ಆ ಸಂಗೀತ ಚಲೋ. ಈ ತಬಲ ದಾರಿ ತಪ್ಪತದ ಸತ್ತ ಪ್ರಾಣಿಯ ಚರ್ಮದಿಂದ ತಯಾರು ಮಾಡಿರುವಂತಹ ತಬಲ. ಈ ತಬಲ ಅವಾಗ ದಾರಿ ತಪ್ಪದಾಗ ಅವ್ರು ಏನ್ ಮಾಡ್ತಾರಂದ್ರ, ಬಲಗೈಯಾಗ ಒಂದು ಸುತ್ತಿಗೆ ಅದ, ಸುತ್ತಿಗೆನ ಕೈಯಾಗ ಬಲಗೈಯಾಗ ಹಿಡ್ಕೊಂತಾರ, ಎಡಗೈಯಿಂದ ಹಿಂಗ ತಬಲಾಕ ನುಡಿಸ್ತಾರ, ತಲಿ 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 ಸುತ್ತಿಗೆಯಿಂದ ಕಟ್ಟಿತಾರ. ಅದ ಯಾಕ ಕಟ್ಟ್ಯಾಕತ್ತಿ ಅಂತ ಅವರಿಗೆ ಕೇಳ್ತದ, ಮಗನ ನೀ ದಾರಿಗೆ ಬಿಟ್ಟಿ, ನೀ ದಾರಿ ಬಿಟ್ಟಿ, ದಾರಿಗೆ ಬಿಟ್ಟವ್ ನೀ ದಾರಿಗೆ ಬಾ, ನೀ ದಾರಿಗೆ ಬಾ ಅಂತ ಬಾರ್ಸಕತ್ತೀನಂತದ. ಆಗ ಹಳ್ಳಿ ತಬಲಾ ಕೇಳ್ತದ, ಎಲ್ಲಿವರೆಗೂ ನನಗ ತಲಿ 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 ಕಟ್ಟಿತಿ ಅಂದಾಗ ಅವ್ರಂತಾರ, ನೀ ಏನ ದಾರಿಗೆ ಬಿಟ್ಟಿಯಲ್ಲ, ನಾ ದಾರಿಗೆ ಬಂದೇನೆ ಬಿಡು, ನಾ ದಾರಿಗೆ ಬಂದೇನೆ ಬಿಡು, ನಾ ದಾರಿಗೆ ಬಂದೇನೆ ಬಿಡು ಅನ್ನೋತನ ನಾ ನಿನಗ ತಲಿ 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 ಕಟ್ಟಿತೀರ ಅಂತ ಸುತ್ತಿಗೆಯಿಂದ ಅವ್ರು ತಲಿ ತಲಿ ಕಟ್ಟಿತಾರ, ಒಂದ್ ಕೈಯಿಂದ ನುಡಿಸ್ತಾರ. ಯಾವಾಗ ಆ ತಬಲ ಅವರಿಗೆ ಹೇಳುತ್ತದ, ಏನ್ ಹೇಳ್ತದಂದ್ರ, ನಾ ದಾರಿಗೆ ಬಂದಿನ ಬಿಡು, ನಾ ದಾರಿಗೆ ಬಂದಿನ ಬಿಡು, ನಾ ದಾರಿಗೆ ಬಂದಿನ ಬಿಡು ಅಂತ ಯಾವಾಗ ಅದು ಅವರಿಗೆ ಹೇಳ್ತದ, ಅವಾಗ ಸುತ್ತಿಗೆನ ಬಿಡ್ತಾರ. ಎರಡು ಕೈಗಳನ್ನ ತಬಲಾ ಮ್ಯಾಲ ಇಟ್ಟ ನುಡ್ಸಾಕ ಚಾಲು ಮಾಡಿದ್ರು ಅಂದ್ರ ನಮ್ಮಷ್ಟಕ್ಕ ನಾವು ಮೈ ಮರ್ತು ಕುಂತು ಬಿಡ್ತೀವಿ. ಇದು ಸಂಗೀತ, ಇದು ತಬಲ. ಇದನ್ನ ಯಾಕೆ ಉದಾಹರಣೆಯನ್ನ ನಾಗ ಕೊಡಕತ್ತೀನಂದ್ರ, ಸತ್ತ ಪ್ರಾಣಿಯ ಚರ್ಮನೇ ಒಂದೊಂದು ಸಲ ದಾರಿ ಬಿಡುತ್ತದಂದ ಮೇಲೆ ಜೀವಂತ ಚರ್ಮ ಎಷ್ಟು ಸಲ ದಾರಿ ಬಿಡ್ಲಿಕ್ಕೆ ಯೋಚನೆ ಮಾಡ್ಬೇಕಲ್ಲ ನಾವು. ಸತ್ತ ಪ್ರಾಣಿಯ ಚರ್ಮನೇ ಒಂದೊಂದು ಸಲ ದಾರಿ ಬಿಡುವಂತ ಕಾಲಕ್ಕ ಜೀವಂತ ಚರ್ಮ ದಾರಿ ಬಿಡೋದು ಸಹಜ ಅದ. ಈ ದಾರಿ ಬಿಡುವಂತ ಚರ್ಮಕ್ಕ ಜೇರಟಿಗೆಯ ಮಹಂತ ಮಹಾಸ್ವಾಮಿಗಳವರು ಗುಡ್ಡಾಪುರ ಮಹಾಮಾತೆ ದಾನಮ್ಮ ದೇವಿಯ ಪುರಾಣವನ್ನು ಹೇಳುವುದರ ಮೂಲಕ ದಾರಿ ಬಿಟ್ಟಿರುವಂತ ಮನುಷ್ಯನನ್ನ, ಜೀವಂತ ಚರ್ಮವನ್ನ ದಾರಿಗೆ ಕರ್ಕೊಂಡು ಬರುವಂತ ಕಾರ್ಯ ಮಾಡಿದಾರಲ್ಲ, ಅದಕ್ಕ ಪುರಾಣ ಪ್ರವಚನ ಹಚ್ಚಾರ ವಿನಃ ಯಾರು ತಮ್ಮ ತಮ್ಮ ಸ್ವಾರ್ಥಕ್ಕೆ ಹಚ್ಚಿರುವಂತಹದಲ್ಲ. ಪುರಾಣ ಪ್ರವಚನ ನಮ್ಮನ್ನ ಸರಿದಾರಿಗೆ ಕರ್ಕೊಂಡು ಬರುವಂತಹ ಸಾಧನ ಅದ. ಇಂಥ ಸಾಧನಕ್ಕ ತಾವುಗಳೆಲ್ಲ ಕೂತುಕೊಂಡ ಕೇಳಿದಿರಿ. ನಿಮ್ಮ ಬದುಕು ಹಸನಾಗಲಿ. ಮಹಾಮಾತೆ ದಾನಮ್ಮ ದೇವಿ ಅನ್ಸ್ಕೊಳ್ಬೇಕಾಗಿತ್ತು ಅಂದ್ರ ಲಿಂಗಮ್ಮ ದಾನಮ್ಮ ಹೇಗಾದ್ಲು ಅನ್ನುವಂಥ ವಿಚಾರವನ್ನ ತಾವುಗಳೆಲ್ಲ ಹನ್ನೊಂದು ದಿನಗಳ ಕಾಲ ಕೇಳಿದಿರಿ. ಅಂತ ಮಹಾಮಾತೆಯಾಗಿ ದಾನಮ್ಮ ದೇವಿಯಾಗಿ ನಿಮ್ಮ ಮನೆಯನ್ನ ಬೆಳಗ್ರಿ ಅಂತ ಹೇಳೋದಕ್ಕನೆ ಇವತ್ತು ಉಡಿಯನ್ನ ನಿಮಗ ತುಂಬಿದಾರ. ಈ ಉಡಿ ಇವರಿಗೆ ತುಂಬಿಲ್ಲ, ನಿಮಗ ತುಂಬ್ಯಾರ. ಅವರಿಗೂ ತುಂಬಬಹುದಾಗಿತ್ತು, ಆದ್ರೆ ನಿಮಗ ಯಾಕೆ ತುಂಬ್ಯಾರ ಅಂದ್ರ ಮನೆಯೊಳಗ ನೀವ ಮಕ್ಕಳ ದಾರಿ ಕೆಡಬೇಕಂದ್ರು ನೀವೇ, ಚಲೋ ಇರ್ಬೇಕಾಗಿತ್ತು ಅಂದ್ರೆ ನೀವೇ. ಮನೆಯ ಮೊದಲ ಪಾಠ ಶಾಲೆ ಜನನಿಯಿಂದ ಪಾಠ ಕಲಿತ ನಾವೇ ಧನ್ಯರು ಅಂತ ನಾವೆಲ್ಲ ಕರ್ಕೊಂಡು ಬರ್ತೀವಿ. ನೀವು ನೀವು ಹಾಗ ಇರ್ತೀರೋ ಹಾಗ ಮಕ್ಕಳು ಬೆಳೆಯಕ್ಕೆ ಸಾಧ್ಯ ಆಗ್ತದೆ. ಅಂಥ ಬದುಕು ನಿಮ್ಮೆಲ್ಲರದ ಆಗಲಿ ಅನ್ನುವಂಥ ವಿಚಾರ ಈ ಒಂದು ಸಂದರ್ಭದೊಳಗ ತಿಳಿಸುವುದರ ಮೂಲಕ ಹೆಚ್ಚಿಗೆ ಮಾತುಗಳನ್ನ ಹೇಳದ ಹಾಗೆ ನೇರವಾಗಿ ನನ್ನ ಮಾತಿನ ವಿರಾಮಕ್ಕೆ ಬರುವಂಥವನಾಗಿದ್ದೇನೆ. ಅರ್ಧ ರಾತ್ರಿ ಎದ್ದು ಭಿಕ್ಷಾ ಪಾತ್ರೆಯ ಹಿಡಿದು ಮನೆಯ ಬಿಟ್ಟು ಹೊರಟರೆ ನಿನಗೆ ಬುದ್ಧ ಎಂದು ಯಾರೂ ಕರೆಯುವುದಿಲ್ಲ. ಅರ್ಧ ರಾತ್ರಿ ಎದ್ದು ಭಿಕ್ಷಾ ಪಾತ್ರೆಯ ಹಿಡಿದು ಮನೆಯ ಬಿಟ್ಟು ಹೊರಟರೆ ನಿನಗೆ ಬುದ್ಧ ಎಂದು ಯಾರೂ ಕರೆಯುವುದಿಲ್ಲ. ತರುಣಿಯರ ಮಧ್ಯೆ ತರುಣಿಯರ ಮಧ್ಯೆ ಕೊಳಲ ಹಿಡಿದು ನಿಂತರೆ ನಿನಗೆ ಕೃಷ್ಣ ಎಂದು ಯಾರೂ ಓಲೈಸುವುದಿಲ್ಲ. ಬಿಲ್ಲು ಬಾಣಗಳ ಹಿಡಿದು ಬಿಲ್ಲು ಬಾಣಗಳ ಹಿಡಿದು ಎಲ್ಲರನ್ನ ಎದುರಿಸಿದರೆ ನಿನಗೆ ರಾಮ ಎಂದು ಯಾರೂ ಕರೆಯುವುದಿಲ್ಲ. ಕೈಯೊಳಗೆ ತಾಡೋಲೆಯ ಹಿಡಿದು ಕೈಯೊಳಗೆ ತಾಡೋಲೆಯ ಹಿಡಿದು ನಾಡೆಲ್ಲ ಸಂಚರಿಸಿದರೆ ನಿನಗೆ ಬಸವಣ್ಣ, ಅಕ್ಕ ಮಹಾದೇವಿ, ಅಲ್ಲಮ ಪ್ರಭು ಎಂದು ಯಾರೂ ಅಡ್ಡ ಬೀಳುವುದಿಲ್ಲ. ದೊಡ್ಡವರ ಹೆಸರು ಬಳಸಿದಾಕ್ಷಣ ದೊಡ್ಡವರ ಹೆಸರು ಬಳಸಿದಾಕ್ಷಣ ಯಾವ ದಡ್ಡನು ಅಡ್ಡ ಬೀಳುವುದಿಲ್ಲ, ಯಾವ ದಡ್ಡನು ಅಡ್ಡ ಬೀಳುವುದಿಲ್ಲ. ನಿನ್ನ ಏಳಿಗೆಗೆ ನೀನೇ ಶಿಲ್ಪಿಯಾದರೆ ನಾಡೇ ನಿನಗೆ ಸೆರಗೊಟ್ಟಿ ಶರಣೆನ್ನುವುದ ಹಾಗೆ ನಮ್ಮ ಬದುಕು ನಮ್ಮ ಕೈಯಲ್ಲಿ. ಜೈ ಗುರು ಬಸವೇಶ್ವರ.